ramanagara ಟೌನಿನ ಬಾಲಗೇರಿಯಲ್ಲಿ ಅಲ್ ಖೈರ್ ಫೌಂಡೇಶನ್ ಹೆಸರಿನಲ್ಲಿ ಚಿಕಿತ್ಸೆ ನೀಡುತ್ತಿದ್ದ ನಕಲಿ ವೈದ್ಯ ಮೊಹಮ್ಮದ್ ಸೈಫುಲ್ಲಾನಿಂದಾಗಿ ಶಿವು ರೋಜಾ ದಂಪತಿಗಳ ಪುತ್ರಿ ಶರಣ್ಯ ಮೃತಪಟ್ಟಿದ್ದು, ಈ ಸಂಬಂಧ ramanagara ಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸರ್ಕಾರದ ಒಂದು ಸಣ್ಣ ಆದೇಶವನ್ನು ಜಾರಿಗೆ ತರಲು ವಿಫಲವಾಗಿರುವ ಆರೋಗ್ಯ ಇಲಾಖೆಯಿಂದ ಸಾಮಾನ್ಯ ಜನರು ನಕಲಿ ವೈದ್ಯರು ಯಾರು, ಅಸಲಿ ವೈದ್ಯರು ಯಾರು ಎಂದು ಗುರುತಿಸುವುದು ಕಷ್ಟಕರವಾಗಿದೆ. ನಮ್ಮ ಚಾನಲ್ ಮುಖಾಂತರ ಹಲವು ಬಾರಿ ಈ ಬಗ್ಗೆ ಮಾಹಿತಿ ನೀಡಿದ್ದರು. ಎಚ್ಚೆತ್ತುಕೊಳ್ಳದ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮೌನವಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ಈಗಲಾದರೂ ಎಚ್ಚೆತ್ಕೊಳ್ಳಿ ಗ್ರಾಹಕರೇ. ಯಾರೇ ಆಗಲಿ, ಯಾವುದೇ ವೈದ್ಯರು ಅವರ ವಿದ್ಯಾರ್ಹತೆಗೆ ತಕ್ಕ ರೀತಿ ಬೋರ್ಡ್ ಹಾಕಬೇಕು. ಅಂದರೆ ಅಲೋಪತಿ ವೈದ್ಯರು ನೀಲಿ ಬಣ್ಣದ ಬೋರ್ಡ್, ಅದೇ ರೀತಿ ಆಯುಷ್ ಪದ್ಧತಿ ವೈದ್ಯರು ಹಸಿರು ಬಣ್ಣದ ಬೋರ್ಡ್ ಹಾಕಬೇಕು. ಈ ಯಾವುದೇ ಬೋರ್ಡ್ ಇಲ್ಲ ಅಂದರೆ ದಯವಿಟ್ಟು ಹೋಗಬೇಡಿ, ಅಲ್ಲೆಲ್ಲ ನಕಲಿ ವೈದ್ಯರೇ ಇರೋದು. ಒಂದು ವರ್ಷ ಬೇಕು ಅವರು ವೈದ್ಯರು ಬೋರ್ಡ್ ಹಾಕಲಿಕ್ಕೆ. ಒಂದು ವರ್ಷ ಆಯಿತು ಸರ್ಕಾರದ ಆದೇಶ ಜಾರಿ ಮಾಡಿ, ಆದರೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೋ ಏನೋ, ಅವರು ಮೌನವಾಗಿರುವುದರ ಹಿಂದೆ ಹಲವು ಅನುಮಾನಗಳು ಮೂಡ್ತಾ ಇದೆ. ಇನ್ಮೇಲಾದ್ರು ಎಚ್ಚೆತ್ಕೊಳ್ಳಿ ಗ್ರಾಹಕರೇ. ಧನ್ಯವಾದಗಳು.